ಗಜಣ ಹಾ ಈ ಮಷೀನ್ ಎಂತ ಕೆಲಸ ಮಾಡತದೆ ಎಲ್ಲಿಂದ ತಂದೆ ಈ ಮಷೀನು ಇದು ಮೊದಲು ನಾವು ಗಂಟಿಗೆ ಹೀಗೆ ಹಾಕ್ತಿರಲ್ಲ ಈಗ ಹಿಟ್ ಮಾಡಿ ಹಾಕ್ರೆ ಈ ನೋಡು ಹಿಟ್ ಮಾಡಿ ಹಾಕ್ರೆ ಇದು ಹಾಲು ಜಾಸ್ತಿ ಕೊಡ್ತದೆ ಮತ್ತೆ ಮಲ್ಕ್ ಮಾಡ್ಲಿಕ್ಕೂ ಅದಕ್ಕೆ ಚಲೋ ಆಗ್ತದೆ ಆರಾಮ್ ಆಗ್ತದೆ ಇದೆ ಅಂತ ಹಸಿದು ಕಟ್ ಮಾಡ್ತದೆ ಹಸಿದು ಒಣದು ಎಲ್ಲ ಎರಡು ಕಟ್ ಮಾಡ್ತದೆ ಮತ್ತೆ ಬಾಕಿ ಅಂತ ಕಟ್ ಮಾಡ್ತದೆ ಬಾಕಿ ತೆಂಗಿನ ಮಡ್ಲ ಎಲ್ಲ ಆದಲ್ಲ ಇಂಥದೆಲ್ಲ ಕಟ್ ಮಾಡ್ತದೆ ಒಣದ್ರು ಹಸಿತಾದ್ರು ಎಲ್ಲಿಂದ ತಂದ ಇದು ಇದು ನಮ್ಮ ಇಂಡಿಯಾದೇ ಇದು ಪಂಜಾಬಿ ಅಂತ ತಂದದ್ದು ಎಂತ ಮನೆಗೆ ಕೊಟ್ರ ಮನೆಗೆ ಹೋಮ್ ಡೆಲಿವರಿ ಹೌದಾ ಎಷ್ಟು ಒಂದು ಗ್ಯಾರಂಟಿ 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 ಒಂದ್ ಎರಡು ಒಂದ್ ವರ್ಷ ಗ್ಯಾರಂಟಿ ಒಂದ್ ವರ್ಷ ಗ್ಯಾರಂಟಿ ಇದು ಹೆಂಗ್ ತರ್ಸಿದೆ ನೀನು ಹೊರಟ ಕಂಪನಿಯಿಂದ ಅವರು ಕಳಿಸ್ ಕಳಿಸ್ಕೊಟ್ಟಿದ್ರು ಎಂತ ಅದು ಎಂತ ಏನು ಎಂತ ಕೊಟ್ಟಿದೆ ಅವ್ರಿಗೆ ಅವ್ರಿಗೆ ಆಧಾರ್ ಕಾರ್ಡ್ ಇದು ಮಾಡ್ಕೊಟ್ಟಿದ್ರು ಲಿಂಕ್ ಕೊಟ್ಟಿದ್ರಲ್ಲ ಅವ್ರಿಗೆ ದುಡ್ಡು ಗಿಡ್ ಫಸ್ಟ್ ಏನಾದ್ರು ಒಂದ್ ಎರಡ್ ಸಾವಿರ ಮೊದಲು ಕೊಟ್ಟಿದೆ ಆಮೇಲೆ ಮನೆಗೆ ತಂದು ಮುಟ್ಸರ್ ಮೇಲೆ ಅಷ್ಟು ಕೊಡೋದು ಅಷ್ಟು ಕೊಡೋದಾ